ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಕುಳಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ನೋಡ್ಕೊಂಡ್ ಬರೆಯೋದನ್ ಸುಮ್ನೆ ಬಿಡದೀವ ಏನ್ ಹರಾಜ್ ಗಿರಾಜ್ ಏನು ಮಾಡ್ ಹೋಗ್ಬೇಡ ಸುಮ್ಮನೆ ಉಳದ್ ಬಿಡು ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕೈತಿ ಸುಮ್ನ ಮಾಡ್ಕೊಂತೀದ ನೀನು ಹೂ ಹೂ ಅವ್ರು ಮತ್ತೊಟ್ಟ ಮೈ ಮೇಲೆ ಬರ್ತಾರವ್ರ ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗಲ ಹಾಕಿ ಕುಂತ ಬಿಡ ನೀನ್ ಒಟ್ಟ ಊಟ ಹೋಗ್ಬೇಡ ಇವತ್ತು ಮಾಮನ ಮನೆಗೆ ಹೋಗಲ್ಲ ಸುಮ್ಮನೆ ಮಾಮನ ಮನೆಯಾಗ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ

ತಗದಿಟ್ಟಾರ ನೆಕ್ಲೆಸ್ ಮಾಡ್ಸಾರ ಒಂದ್ ಮೂರ್ನಾಕ್ ಏನ್ ಬೇಕು ಬೇ ತಿಳಾ ತಿಂಗ್ಳಾ ಮತ್ತೆ ನಾನ್ ನಿಮ್ ಸಂಬಂಧ ದುಡಿದ್ ಹಾಕೋದಕ್ಕೆ ನನಗೆ ಬಂದಿದ್ದ ಅಲ್ಲಿಂದ ಯೂಟ್ಯೂಬ್ ಬಂದಿ ಯೂಟ್ಯೂಬ್ ತಾಯಿ ಯವ್ವ ನಮ್ಮವ್ವ ತಾಯಿ ಕೇಳಿ ವಿಡಿಯೋ ಯೂಟ್ಯೂಬ್ ನಡಿಯೋ ಬಿಡಾತಿನಲ್ಲ ತಂದಿ ಏನಾರು ಗ್ರೂಪ್ ಇಡವ ನಾನೆ ಅಲ್ಲ ಬೇ ತಂದಿ ಏನಾರ ಮನೆ ಗ್ರೂಪ್ ಅಲ್ಲ ಮತ್ತೆ ಇಷ್ಟು ಗಂಡಿನ ಮನೆ ಬಂದ್ರು ದುಡ್ದು ಹಾಕತೇನೆ ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರು ಸುಳ್ ಮಾತಾಡತಾರಂತಂದ ನನ್ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೇನೆ ಧನ್ಯವಾದಗಳು